ಸರ್, ಇನ್ನು ಅಂದರೆ ನೀವು ಸಿಂಗಿಂಗಲ್ಲಿ ಆಸಕ್ತಿ ಇದೆ, ಬಟ್ ಅಫ್ಕೋರ್ಸ್ ಶಾಸ್ತ್ರೀಯ ಸಂಗೀತ ಕಲೀಲಿಕ್ಕೆ ನಿಮಗೆ ಟೈಮ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಬಟ್ ಈಗ ನಮ್ಮ ಕಾರ್ಯಕ್ರಮ ಎಂಡ್ ಮಾಡೋದಕ್ಕೂ ಮೊದಲು ನಿಮ್ಮ ಈ ಒಂದು ಸೀತಾರಾಮ ಸೀರಿಯಲ್ನ ಟೈಟಲ್ ಸಾಂಗ್ ಏನಾದರೂ ಹಾಡ್ಬೋದಾ ನಮಗೋಸ್ಕರ?
ಟ್ರೈ ಮಾಡ್ತೀನಿ.
ಹಾಂ ಹಾಂ ಹಾಂ.
ಲಿರಿಕ್ಸ್ ಒಂದು ತೆಗ್ದ್ಬಿಡ್ತೀನಿ ನಾನು. ಲಿರಿಕ್ಸ್ ನೆನಪಿರಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ ನನಗೆ.
ಅದಾದಮೇಲೆ ಅಫ್ಕೋರ್ಸ್ ನಮ್ಗೆ ಈ ಇಂಟರ್ವ್ಯೂ ಎಂಡ್ ಆಗೋದೇ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಹಾಡು ಕೇಳ್ಕೊಂಡು.
ಅಯ್ಯೋ ಸಾಕು. ಯಾರ ಜೀವ ಯಾರನು ಸೇರೋದು ಬಾಳ ತೀರ್ಮಾನ, ಅದನ್ನು ಮೀರಿ ಸಾಗದು ಈ ಜೀವನ. ಯಾರ ಹೆಜ್ಜೆ ಯಾರನು ಕಾಯೋದು ಸುಂದರ ಧ್ಯಾನ, ಹೃದಯ ತೆರೆದು ಕೂರಲಿ ನಿನ್ನಿ ಮನ. ಕೊನೆಯಾಗಿರೋ ಆ ದಾರಿ ಹೊಸ ದಾರಿಗೆ ರೂವಾರಿ, ಗುರಿ ಸೇರಲಿ ಸೇರಿ, ಜಗವೇ ಕೇಳಿಕೊಂಡಿದೆ ಆ ದೇವರ, ಜೋಡಿ ಮಾಡುವಂತೆಯೇ ಈ ಇಬ್ಬರ. ಸೀತಾರಾಮ ಸೀತಾರಾಮ.
ಸೂಪರ್ ಸರ್, ಆಸಮ್, ಸಖತ್ತಾಗಿ ಹಾಡಿದ್ರಲ್ಲ ಸರ್.
ನಾನು ಹಾಡೇ ಇರಲಿಲ್ಲ ಈ ಸಾಂಗ್ ಆ್ಯಕ್ಚುಲಿ.
ಏಯ್ ನೈಸ್.
ಏನು ಹಾಡು ಹಾಡೋದು, ಪ್ರಾಕ್ಟೀಸ್ ಮಾಡೋದು ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ, but it's okay.
ಹಾಂ ಹಾಂ. ಹ್ಞೂ, Okay, but ಸಖತ್ತಾಗಿ ಹಾಡಿದ್ರಿ.
Thank you, thank you.
In fact ನಮ್ಗೆ ಒರಿಜಿನಲ್ ಸಾಂಗ್ ಕೇಳಿದಾಗೆ ಆಯಿತು ಆಲ್ಮೋಸ್ಟ್.
ಅದು ಸಂಗೀತ ಗೊತ್ತಿರೋರು, ಅಭ್ಯಾಸ ಮಾಡಿರೋರು ಇನ್ನೂ ಚೆನ್ನಾಗಿ ಹಾಡ್ತಾರೆ.
ನೈಸ್. ಹಾಂ ಹಾಂ, ಕರೆಕ್ಟ್.
ನಂದೊಂದು ಪ್ರಯತ್ನ ಅಷ್ಟೇ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಎಸ್ ಸರ್. ಏ ಇಲ್ಲ ಸರ್, ಇಲ್ಲ ಸರ್. ಈಗ.